ಗಂಡು ಮೆಟ್ಟಿದ ನಾಡು ಇದು ಗಂಡುಗಲಿಗಳ ಬೀಡು. ಗಂಡು ಮೆಟ್ಟಿದ ನಾಡು ಇದು ಗಂಡುಗಲಿಗಳ ಬೀಡು. ಬಂಡು ಮಾಡದ ದಂಡು ಬಂಡಾಯವೆದ್ದಿದೆ ನೋಡು. ಕಾಡು ಮೇಡನು ಅಲೆದು ಕಟ್ಟುಪಾಡನು ಮುರಿದು ಫಿರಂಗಿ ಪುಂಡರ ರುಂಡವ ಕಡಿಯಲು ಶಸ್ತ್ರಧಾರಿ ಶಕ್ತಿಯಾಗಿ ನುಂಗಿದೆ ನೋಡು. ಗಂಡು ಮೆಟ್ಟಿದ ನಾಡು ಇದು ಗಂಡುಗಲಿಗಳ ಬೀಡು.
ಕಿತ್ತೂರು ಎಂದ ತಕ್ಷಣ ಸಹಜವಾಗಿ ಎಲ್ಲರ ಮನದಲ್ಲಿ ನೆನಪಿಗೆ ಬರುವುದು ಚೆನ್ನಮ್ಮ ಮತ್ತು ರಾಯಣ್ಣರು. ಅವರ ಹೋರಾಟದ ಸಂಘರ್ಷ ಮತ್ತು ಅವರ ಜೀವನದ ಕುರಿತು ಅರಿಯಬೇಕಾದರೆ, ಕಣ್ತುಂಬಿಕೊಳ್ಳಬೇಕಾದರೆ ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಗ್ರಾಮಕ್ಕೆ ಭೇಟಿ ನೀಡಬೇಕು. ಅಲ್ಲಿನ ಶಿಲ್ಪವನವನ್ನು ಸುತ್ತಬೇಕು. ಈ ಶಿಲ್ಪವನವನ್ನು ಪ್ರವೇಶ ಮಾಡಿದರೆ ರಾಯಣ್ಣನ ಚರಿತ್ರೆ ಬಿಂಬಿಸುವ ಅನೇಕ ಕಲಾಕೃತಿಗಳು ಗಮನ ಸೆಳೆಯುತ್ತವೆ. ಒಟ್ಟು 15 ಕೋಟಿ ರೂಪಾಯಿ ವೆಚ್ಚದಲ್ಲಿ 10 ಎಕರೆ ವಿಶಾಲ ಪ್ರದೇಶದಲ್ಲಿ ಈ ವನ ನಿರ್ಮಾಣಗೊಂಡಿದೆ. ಸುಮಾರು ಸಾವಿರಾರು ಕಲಾಕೃತಿಗಳು ಸಿಮೆಂಟು, ಕಬ್ಬಿಣ ಹಾಗೂ ಕೆಂಪು ಇಟ್ಟಿಗೆಗಳಿಂದ ಸಿದ್ಧಪಡಿಸಿರುವ ಕಲಾಕೃತಿಗಳು ರಾಯಣ್ಣನ ಕತೆ ಹೇಳುತ್ತಾ ಸಾಗುತ್ತವೆ. ಕಿತ್ತೂರು ಸಂಸ್ಥಾನದಿಂದ ನಡೆದ ಯುದ್ಧದ ಸನ್ನಿವೇಶಗಳು, ರಾಯಣ್ಣನನ್ನ ಗಲ್ಲಿಗೇರಿಸಿದ ದೃಶ್ಯಗಳು, ರಾಯಣ್ಣ ಹುಲಿಯನ್ನ ಹೊಡೆದು ತರುವಂತಹ ಸನ್ನಿವೇಶ, ರಾಯಣ್ಣ ಕುಸ್ತಿಯಲ್ಲಿ ಜಯ ಸಾಧಿಸಿದ ದೃಶ್ಯ, ಡೋರಿ ಹಳ್ಳದಲ್ಲಿ ರಾಯಣ್ಣನನ್ನ ಸೆರೆ ಹಿಡಿಯುವ ದೃಶ್ಯ, ಯುದ್ಧ ಸಾಮಗ್ರಿಗಳನ್ನ ತಯಾರಿಸುವ ಸನ್ನಿವೇಶ, ಗುಹೆಯಲ್ಲಿ ಚೆನ್ನಮ್ಮಳನ್ನ ಬಂಧಿಸಿದ ದೃಶ್ಯ, ಕಿತ್ತೂರು ಅರಮನೆ, ಧಾರವಾಡ ಕೇಂದ್ರ ಕಾರಾಗೃಹ, ಕಿತ್ತೂರು ಸಂಸ್ಥಾನದ ದೊರೆ ವೀರಪ್ಪ ದೇಸಾಯಿ ಅವರು ರಾಯಣ್ಣನ ಅಜ್ಜ ರೋಗಪ್ಪ ಅವರಿಗೆ ಭೂಮಿ ನೀಡಿ ಗೌರವಿಸುವ ಕ್ಷಣ, ಗರಡಿ ಮನೆಯಲ್ಲಿ ರಾಯಣ್ಣ ಪಳಗುವ ಸನ್ನಿವೇಶ, ಇಂತಹದೊಂದು ರಮ್ಯ ಲೋಕವನ್ನು ಸೃಷ್ಟಿಸುವುದು ನೈಜತೆಗೆ ಕನ್ನಡಿಯಾಗಿದೆ. ಸಂಗೊಳ್ಳಿ ರಾಯಣ್ಣ ಸ್ವಾತಂತ್ರ್ಯಕ್ಕಾಗಿ ಎಷ್ಟು ಸವಾಲುಗಳನ್ನು ಎದುರಿಸಿದ್ದಾರೆ, ಅದಕ್ಕಿಂತಲೂ ಹೆಚ್ಚು ಅವರಲ್ಲಿಯ ಸ್ವಾತಂತ್ರ್ಯದ ಕಿಚ್ಚು ನಿಗೂಢತೆಯಿಂದ ಕೂಡಿದೆ. ಆ ದಿನಗಳ ಸನ್ನಿವೇಶಗಳನ್ನು ಹಾವೇರಿ ಜಿಲ್ಲೆಯ ಗೊಟಗೋಡಿಯ ಶಿಲ್ಪಕಲಾ ಕುಟೀರದ 150ಕ್ಕೂ ಹೆಚ್ಚು ಕಲಾವಿದರ ಸತತ 3 ವರ್ಷಗಳಿಂದ ಶಿಲ್ಪಗಳನ್ನು ಸುಂದರಗೊಳಿಸುವರಲ್ಲಿ ಅವರ ಪರಿಶ್ರಮವೂ ಇದೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶೌರ್ಯಭೂಮಿ ರಾಕ್ ಗಾರ್ಡನ್ ಒಳಗೆ ಒಮ್ಮೆ ಪ್ರವೇಶಿಸಿದರೆ ಮುಗಿಯಿತು. ಒಂದು ರೀತಿ ರೋಮಾಂಚನಕಾರಿ ಅನುಭವ ಕಟ್ಟಿಟ್ಟ ಬುತ್ತಿ. ನೈಜತೆಗೆ ತೀರಾ ಹತ್ತಿರವಾದಂತೆ ಶಿಲ್ಪದಲ್ಲಿ ಕಿತ್ತೂರು ಮತ್ತು ರಾಯಣ್ಣನ ಶೌರ್ಯದ ಬದುಕನ್ನು ಕಟ್ಟಿಕೊಡಲಾಗಿದೆ.
ಇಲ್ಲಿನ ಒಂದೊಂದು ಕಲಾಕೃತಿಗಳು ಒಂದೊಂದು ಕತೆಗಳನ್ನ ಹೇಳುತ್ತವೆ. ಕಿತ್ತೂರಿನ ಸುತ್ತಮುತ್ತಲಿನ ವೀರ ಕಲಿಗಳ ಹೋರಾಟದ ಕಿಚ್ಚನ್ನು ಶಿಲ್ಪಕಲೆಗಳಲ್ಲಿ ಬಿಂಬಿಸಿರುವ ದೃಶ್ಯಗಳಂತೂ ಮನಮೋಹಕವಾಗಿವೆ. ಕೇವಲ ಮಾತಿನ ಮೂಲಕ ರಾಯಣ್ಣನ ಜೀವನ ಚರಿತ್ರೆ ಕೇಳುವುದಕ್ಕಿಂತ ಕಲಾಕೃತಿಗಳ ಮೂಲಕ ಅವರ ಬದುಕನ್ನ ಕಟ್ಟಿಕೊಟ್ಟಿರುವಂತಹ ತುಂಬಾ ಸಂತೋಷ ವಿಷಯವಾಗಿದೆ. ರಾಯಣ್ಣನನ್ನ ಕುರಿತು ಇನ್ನಷ್ಟು ಅಧ್ಯಯನ ಆಗಬೇಕು, ಅವರ ಇತಿಹಾಸ ಎಲ್ಲರಿಗೂ ತಿಳಿಯಬೇಕು ಎನ್ನುವುದು ಉದ್ದೇಶದಿಂದ ಈ ಶಿಲ್ಪವನವನ್ನ ನಿರ್ಮಿಸಲಾಗಿದೆ. ಬೆಳಗಾವಿಯಿಂದ 50 ಕಿಲೋಮೀಟರ್, ಧಾರವಾಡದಿಂದ 45 ಕಿಲೋಮೀಟರ್, ಬೈಲಹೊಂಗಲದಿಂದ 16 ಕಿಲೋಮೀಟರ್, ಕಿತ್ತೂರಿನಿಂದ 15 ಕಿಲೋಮೀಟರ್ ದೂರದಲ್ಲಿರುವ ಈ ಶಿಲ್ಪವನಕ್ಕೆ ಭೇಟಿ ನೀಡಿ ರಾಯಣ್ಣನ ಸಾಹಸ, ಕೆಚ್ಚೆದೆಯ ಹೋರಾಟದ ಕಿಚ್ಚನ್ನ ಮಕ್ಕಳಿಗೆ ಪರಿಚಯಿಸಿದರೆ ಹೊಸ ಪೀಳಿಗೆಗೆ ರಾಯಣ್ಣನ ಸಾಹಸ, ತ್ಯಾಗ, ದೇಶಪ್ರೇಮದ ಅರಿವಾಗುವುದು ನಿಶ್ಚಿತ. ವರದಿ ಸಂಜಯ್ ಗುರಿಕಾರ್, ಬಂಡಾಯ Express news, Navalgund.